ಹಾಯ್ ಮಾಡೆ. Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಖುಷಿಗೆ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ. ಸೊ ಇದು ನಮ್ಮನೆ ಅಂಗಳಲ್ಲಿ ನೋಡಿ, ಫುಲ್ ಕಳೆ ಎಲ್ಲ ತೆಗೆಸಿದ್ದಾಯಿತು. ಮತ್ತು ಇಲ್ಲಿ ಒಂದು ಏನೇ ಇಲ್ಲಿ ನೆಟ್ಟ ಶೆಡನ್ನು ಕಟ್ಟಿದ್ವಿ, ಅಂದರೆ ಮಳೆ ನೀರೆಲ್ಲ ಆ ಕಡೆಗೆ ಹೋಗ್ತದೆ ಅಂತ ಅದೆಲ್ಲ ತೆಗೆದು ನಿನ್ನೆ ಬ್ರಷ್ ಕಟ್ಟರಲ್ಲಿ ಇಲ್ಲಿ ಕಳೆ ಎಲ್ಲ ಫುಲ್ ತೆಗೆಸಿದ್ದಾಯಿತು. ಇದು ಇನ್ನು ಅಡಿಕೆ ಎಲ್ಲ ಒಡೆಸ್ಲಿಕ್ಕೆ ಬೇಕಾಗ್ತದೆ ಅಂತ ಅಂಗಳೆಲ್ಲ ಫುಲ್ ಕ್ಲೀನ್ ಆಗಿದೆ. ಹೀಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ. Let's go. ಈ ಥರದ ಪ್ಲ್ಯಾಂಟ್ಸನ್ನು ಬೆಳೆಸಿ ಫ್ರೆಂಡ್ಸ್ ನಿಮ್ಮ ಮನೇಲಿ. ಇದರಲ್ಲಿ ನನ್ನ ಹತ್ರ ಎರಡು ಕಲರ್ ಉಂಟು, ರೆಡ್ ಮತ್ತು ವೈಟು. ತುಂಬ ಬ್ಯೂಟಿಫುಲ್ ಆಗಿರ್ತದೆ. ಮತ್ತು ಸಣ್ಣ ಗಿಡ ಇರುವಾಗಲೇ ಹೂ ಜಾಸ್ತಿ. ಇದರಲ್ಲಿ ರೆಡ್ ಇರೋದು ಕೂಡ ತೋರಿಸ್ತೀನಿ ನೋಡಿ. ಇದಿಷ್ಟು ಸಣ್ಣ ಗಿಡ, ಮತ್ತು ಎಷ್ಟೇ ದೂರ ಇದ್ದರೂ ಕೂಡ ಅಟ್ರ್ಯಾಕ್ಟ್ ಆಗ್ತದೆ. ಸೊ ಹಾಗಾಗಿ ನನಗೆ ಈ ಗಿಡ ಫೇವ್ರೇಟ್. ಮತ್ತು ಇದಕ್ಕೆ ರೋಗ ಬಂತ ಅಂತಾಗಲಿ, ಮತ್ತು ಇದರ ಮೇಂಟೆನೆನ್ಸ್ ಎಲ್ಲ ಏನಿಲ್ಲ, ಈಸಿ ಮೇಂಟೆನೆನ್ಸ್ ಇರುವಂಥ ಗಿಡಗಳನ್ನ ನಾನು ಇತ್ತೀಚೆಗೆ ಬೆಳೆಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಇದು ವೈಟ್ ಐತೆ, ಇಲ್ಲೊಂದು ಪಕ್ಕದಲ್ಲೇ ರೆಡ್ ಕೂಡ ಬೆಳೆಸಿದ್ದೀನಿ. ಬೇರೆ ಕಡೆನೂ ಉಂಟು ಇದು. ಅಂದರೆ ಒಂದೇ ಕಡೆ ಇದ್ದಾಗ ಎರಡು ಕಾಂಬಿನೇಷನ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಇದೆರಡನ್ನೂ ಕೂಡ ಒಟ್ಟಿಗೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ. ಒಂದು ವೈಟ್ ಫ್ಲವರ್ ತೋರಿಸಿದೆ ನೋಡಿ, ಅದರಲ್ಲೇ ಇದು ರೆಡ್ ಹೇಗಿದೆ ನೋಡಿ. ಫುಲ್ ಮೊಗ್ಗು ರಾಶಿಯಾಗಿದೆ ಇದರಲ್ಲಿ ನೋಡಿ. ನಾನು ಈ ಸರಿ ಮತ್ತೆ ಕಟಿಂಗ್ ಬೇರೆ ಮಾಡಿದ್ನ, ತುಂಬ ಚೆನ್ನಾಗಿ ಬಂದಿದೆ. ಆದರೆ ಅದರಲ್ಲಿ ಈ ಥರ ಬಳ್ಳಿಗಳನ್ನೆಲ್ಲ ಬೆಳೀಲಿಕ್ಕೆ ಬಿಡಬಾರ್ದು, ಇದನ್ನು ಈ ಥರ ಕಟ್ ಮಾಡ್ತಾ ಇರಬೇಕು. ಫ್ರೆಂಡ್ಸ್, ಇದು ಚೀಲದಲ್ಲೇ ಬೆಳೆಸಿರುವಂಥ ಮರಗೆಣಸು ಎಷ್ಟು ಎತ್ತರಕ್ಕೆ ಬೆಳೆದಿದೆ ಗೊತ್ತಾ ನೋಡಿ, ತುಂಬ ಹೈಟ್ ಬೆಳೆದಿದೆ. ಗಡ್ಡೆ ಕೂಡ ಆಗಿರ್ಬೋದು ಇದರಲ್ಲಿ, ಏನು ಕಿತ್ತಿಲ್ಲ. ಇದೊಂದು ಸೀಸನ್ ಇರಲಿ, ಮತ್ತು ಮಳೆಗಾಲ ಸ್ಟಾರ್ಟ್ ಆಗುವ ಕಿತ್ತರಾಯಿತು ಅಂತ ನಾನು ಹಾಗೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಗಡ್ಡೆ ಬೆಳೀಲಿ ಅಂತ ಅಂದ್ಬಿಟ್ಟು.
ಅಂದ್ರೆ ಅಂಜಲಿ, ಇದ್ರ ಹೆಸರು ಎಂತದ್ದು? ಆ ಪೂಜಾ. ಯಾವ ಊರಾಯ್ತು ನಿಮ್ಗೆ?
ಎಲ್ಲಿ? ಪುನ್ಕಂಡ. ಎಲ್ಲಾಯ್ತದ ಅದು? ಆಂಧ್ರ. ಹ್ಮ್. ತಿರುಪತಿಗೆಲ್ಲ ಹೋಗಿರ ನೀವು? ಹಾ, ತಿರುಪತಿ ತಿಮ್ಮಪ್ಪ ನೋಡಕ್ ಹೋಗಿರ? ಅಮ್ಮನ ಹೆಸರು ಎಂತದು? ಅಮ್ಮನ ಹೆಸರು? ಹಾ ಹಾ, ಚಿಟ್ಟೆ. ಅಪ್ಪನ ಹೆಸರು? ಹನುಮಂತ. ಮತ್ತೆ ಯಾರವ್ರೆ ನಿಂಗೆ? ಸರಿ ಮಾಡಿ ಕೂತ್ಕೊಳ್ಳಿ, ಚಂದ ಮಾಡಿ. ಹಾಂ, ಅಪ್ಪನ ಹೆಸರು ಎಂತದು? ಹನುಮಂತ. ತಮ್ಮ ಅವನೇ ಮತ್ತೆ ಹೆಸರು ಎಂತದು ತಮ್ಮಂದು? ತಮ್ಮನ ಹೆಸರು? ತಮ್ಮನ ಹೆಸರು? ತಮ್ಮನ ಹೆಸರು ಹನುಮಂತನ? ತಮ್ಮ. ಅಪ್ಪ, ಅಪ್ಪನ ಹೆಸರು ಎಂತದು? ಹಾಂ, ತಮ್ಮ ಅವನಿಯ ಎಂಥದ್ದು ಹೆಸರು ತಮ್ಮಂದು? ನಿಂಗೆ ಗೊತ್ತದೇನೆ? ನಿಂಗೆ ಗೊತ್ತದೆ ತಮ್ಮನ ಹೆಸರು? ಹಾಂ, ಎಂಥದ್ದು? ಅರ್ಪಿತ. ಹೌದಾ? ಶಾಲೆಗೆ ಹೋಗೋದಿಲ್ವಾ? ಹಾಂ, ಅಮ್ಮ. ಶಾಲೆಗೆ ಹೋಯ್ತೀರಾ ನೀವು? ಹೋಗೋದಿಲ್ವಾ? ಕನ್ನಡ ಎಲ್ಲ ಬರ್ತದೆ ನಿಮಗೆ? ಕನ್ನಡ ಬರೋದಿಲ್ವಾ? ಯಾ ಎಂತ ಚಿಟ್ಟಮ್ಮ ನಿಮ್ಮ ಅಮ್ಮನ ಹೆಸರು? ಮತ್ತೆ ಯಾವ ಭಾಷೆ ಬರ್ತದೆ ನಿಮಗೆ? ಕನ್ನಡ ಕನ್ನಡ ಬರ್ತದೆಯಾ? ಹಾಂ, ಮತ್ತೆ ಆಂಧ್ರ? ಆಂಧ್ರ, ತೆಲುಗು? ತೆಲುಗು ಬರ್ತದೆಯಾ? ತಮಿಳು ಬರ್ತದೆಯಾ? ಯಾವ ಭಾಷೆ ಬರ್ತದೆ ಮತ್ತೆ? ಹಾಂ, ತಾರಮ್ಮ. ಮತ್ತೆ ಬಂದರು ಇವ್ರಿಗೆ ಇನ್ನೊಂದು ಪಾಪ ಇದೆ ನೋಡಿ, ಅದು ಹುಡುಗ. ಇವರು ಇಬ್ಬರು ಹುಡುಗಿಯರು, ಅವನು ಹುಡುಗ ತಮ್ಮ. ನೋಡಿ, ನಮ್ಮನೆ ಎದುರುಗಡೆಗೆ ಅದು ನೀರಾವರಿ ಪೈಪಿಂದು ಕೆಲಸ ಮಾಡ್ತಾ ಇದ್ದಾರಲ್ಲ, ಸೊ ಇಲ್ಲೇ ಇದ್ದಾರೆ ನಿನ್ನೆ ಮತ್ತು ಇವತ್ತು. ಪಾಪ ಫ್ರೆಂಡ್ಸ್, ನೋಡಿ ಇವರು ಆಟ ಆಡೋದು. ಯಾರದು? ಯಾರದು? ತಮ್ಮನ? ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡೆ. ಇವನ ಹೆಸರು ಎಂಥದ್ದು? ಇವನ ಹೆಸರು ಹನುಮಂತನ? ಹೌದಾ? ಇವತ್ತು ನೋಡಿ ಯಾವ ಥರ ಮಳೆ ಆಗ್ತಿದೆ ಅಂತ. ಆಲಿಕಲ್ಲು ರೀತಿ ಮಳೆ, ದೊಡ್ಡ ದೊಡ್ಡ ಹನಿ ಮಳೆ ನೋಡಿ. ದೊಡ್ಡ ದೊಡ್ಡ ಹನಿ ಮಳೆ. ಇದು ಮಳೆಗಾಲ ಹೋಗುವಾಗೆಲ್ಲ ಇದೇ ರೀತಿ ಮಳೆ. ನಿನ್ನೆ ಅಂತೂ ಸಿಕ್ಕಾಪಟ್ಟೆ ಗುಡುಗು. ಆ, ಈಗ ಎಲೆಕ್ಟ್ರಿಕ್ ವಸ್ತುವೆಲ್ಲ ಸುಟ್ಟೋಗ್ತು ನೋಡಿ, ಆ ತರ ಗುಡುಗಿತ್ತು. ಇವತ್ತು ಈ ತರ ಮಳೆ, ಆಲಿಕಲ್ಲು ಮಳೆ.
ಮಳೆ ಕೂಡ ಜೋರಾಗಿ ಬರ್ತಾ ಇತ್ತಲ್ಲ, ಅದಕ್ಕೆ ನಾನೀಗ ಮಧ್ಯಾಹ್ನ ಊಟಕ್ಕೆ ಡಬಲ್ ಬೀನ್ಸಿಂದು ರೆಸಿಪಿ ಮಾಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ಲೀಮಾ ಬೀನ್ಸ್ ಅಂತಲೂ ಕೂಡ ಕರೀತಾರೆ. ಈಗ ಫಂಕ್ಷನ್ಗಳಲ್ಲೆಲ್ಲ ಜಾಸ್ತಿಯಾಗಿ ಇದರ ರೆಸಿಪೀಸ್ಗಳನ್ನೆಲ್ಲ ಮಾಡ್ತಾರೆ, ಮತ್ತು ತುಂಬಾ ಟೇಸ್ಟಾಗಿರುತ್ತೆ. ಹಾಗೆ ಇದೊಂಥರ ಇದನ್ನೆಲ್ಲ ಹಾಕಿ ರೆಸಿಪಿ ಮಾಡೋದ್ರಿಂದ ಆ ರೆಸಿಪಿ ತುಂಬ ರಿಚ್ ಆಗಿರುತ್ತೆ ಅಂತ ಹೇಳ್ಬೋದು. ಮತ್ತು ಗೆಸ್ಟ್ಗಳೆಲ್ಲ ಬಂದಾಗ ತುಂಬಾ ಸ್ಪೆಷಲ್ ಅಂತ ಅನಿಸುತ್ತೆ. ಹಾಗೆ ನಾನು ಹಬ್ಬದ ದಿನಗಳಲ್ಲೆಲ್ಲ ಇದರ ರೆಸಿಪೀಸ್ಗಳನ್ನೆಲ್ಲ ಮಾಡ್ತಾ ಇರ್ತೇನೆ. ಮತ್ತು ನಿಮಗೆಲ್ಲ ಇದರ ಟೇಸ್ಟ್ ಇಷ್ಟ ಆಗೋ ರೀತಿ ಇದ್ದರೆ ಕಾಮೆಂಟ್ ಮಾಡಿ ಆಯಿತಾ. ಇದಕ್ಕೆ ಮತ್ತು ಲೀಮಾ ಬೀನ್ಸ್ ಅಂತಲೂ ಕೂಡ ಕರೀತಾರೆ. ಇನ್ನು ನಮಗೆ ದಿನಸಿ ಸಿಗುವಂಥ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಹಾಗೆ ಇದಕ್ಕೆ ರೇಟ್ ಕೂಡ ಸ್ವಲ್ಪ ಜಾಸ್ತಿಯೇ ಇದೆ. ಹಾಗೆ ಇದನ್ನು ಮೊದಲಿನ ದಿನ ಒಂದು ರಾತ್ರಿ ಪೂರ್ತಿ ನೆನೆಸಿಟ್ಕೊಳ್ಬೇಕು. ಆಮೇಲೆ ಇದು ದೊಡ್ಡದಾಗ್ತದೆ, ಅದರ ಸಿಪ್ಪೆಯನ್ನು ತೆಗೆದು ಈ ರೀತಿ ಬಿಡಿಸ್ಕೊಳ್ಬೇಕಾಗ್ತದೆ ನೋಡಿ. ಮತ್ತು ಇದನ್ನು ತಿನ್ನುವಾಗಂತೂ ಭಾರಿ ರುಚಿ. ಮತ್ತು ಈಗ ಏನಿಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ತಿಂತೀವಲ್ಲ ಅದೇ ರೀತಿಯೂ ಟೇಸ್ಟ್ ಇರುತ್ತೆ. ಹಾಗೆ ನಾನು ಇದರಲ್ಲಿ ನೆನೆಸಿರೋದ್ರಲ್ಲಿ ಒಂದು ನಾಲ್ಕೈದು ಕಾಳನ್ನು ಗಿಡ ಮಾಡುವ ಅಂತ ಎತ್ತಿಟ್ಟಿದ್ದೀನಿ. ನೋಡಬೇಕು ಇದು ಆಗ್ತದಾ ಮನೇಲಿ ಅಂತ. ಹಾಗೆಯೇ ಇದಕ್ಕೆ ಈರುಳ್ಳಿ ಮತ್ತು ಟೊಮೆಟೊ, ಕರ್ಬೇವಿನ ಸೊಪ್ಪು ಇದರದ್ದೆಲ್ಲ ಒಗ್ಗರಣೆ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಬೇಯಬೇಕು. ಮತ್ತು ಇದನ್ನು ತುಂಬ ರೀತಿಯಲ್ಲೆಲ್ಲ ಮಾಡ್ಬೋದು, ಪಲಾವ್ ಮಾಡ್ಬೋದು, ಹೀಗೆ ಗೀ ರೈಸ್, ಹೀಗೆ ಸುಮಾರು ರೀತಿಯಲ್ಲೆಲ್ಲ ಮಾಡ್ಬೋದು. ನಾನು ಡಬಲ್ ಬೀನ್ಸನ್ನು ಏನು ನೆನೆಸಿಟ್ಕೊಂಡಿರ್ತೀವಲ್ಲ ಅದನ್ನು ನಾನು ಸ್ವಲ್ಪ ಮೊದಲೇ ಅಂದರೆ ಸಪ್ರೇಟಾಗಿಯೇ ಬೇಯಿಸ್ಕೊಂಡಿರ್ತೀನಿ. ಕುಕ್ಕರಲ್ಲೇ ಬೇಕಿದ್ದರೆ ಒಂದು ವಿಸಲ್ ಅಥವಾ ಎರಡು ವಿಸಲ್ ಹಾಕ್ಸ್ಕೊಳ್ಬೋದು. ಇಲ್ಲಾಂತಂದರೆ ಒಂದು ಹತ್ತು ನಿಮಿಷ ಬೇಯಿಸಿದ್ರೆ ಸಾಕಾಗ್ತದೆ, ಬೇಗ ಬೆಂದು ಬಿಡ್ತದೆ ಇದು, ಜಾಸ್ತಿ ಏನು ಹೊತ್ತು ತಗೊಳ್ಳೋದಿಲ್ಲ. ಹಾಗೆ ಚೆನ್ನಾಗಿ ಬೇಯಿಸ್ಕೊಂಡು ಈಗ ಫ್ರೈ ಮಾಡ್ಕೊಂಡಿರೋದಕ್ಕೇ ಹಾಕ್ತೀನಿ ನೀರಿನ ಸಮೇತ. ನೀರನ್ನೆಲ್ಲ ಮತ್ತೆ ಚೆಲ್ಲಬಾರ್ದು, ಅದರ ಟೇಸ್ಟ್ ಹೋಗಿಬಿಡ್ತದೆ. ಅದಕ್ಕೆ ಸ್ವಲ್ಪ ಈಗ chilli powder, turmeric powder, garam masala powder, ಹಾಗೆಯೇ ಹೀಗೆ ನಮಗೆ ಯಾವ್ಯಾವುದು ಪೌಡ್ರೆಲ್ಲ ಹಾಕ್ಕೊಳ್ಬೇಕು ಅಂತ ಇರ್ತದೆ ನೋಡಿ, ಜೀರಾ ಪೌಡ್ರ್ ಆಗಿರ್ಬೋದು, ಚಿಕನ್ ಮಸಾಲ, ಈ ಥರ ಟೇಸ್ಟ್ ಬರೋ ರೀತಿಯಲ್ಲಿ ನಾವು ಪೌಡ್ರನ್ನು ಹಾಕ್ಕೊಳ್ಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಬೇಕಿದ್ದರೆ ಸಿಹಿ ಬೇಕಿದ್ದರೆ ಒಂಚೂರು ಹಾಕಿ ಚೆನ್ನಾಗಿ ಈ ಥರ ತಿರ್ಸ್ಕೊಳ್ಬೇಕು. ಮೇನಾಗಿ ನಾನು ಹಾಕಿರೋದು ತೆಂಗಿನಕಾಯಿನ ಬಿಟ್ಬಿಟ್ಟಿದ್ದೀನಿ ನೋಡಿ. ನಾನು ಪಲ್ಯದ ರೀತಿಯಲ್ಲಿ ಮಾಡ್ತಾಯಿದ್ದೀನಿ, ಹಾಗಾಗಿ ತೆಂಗಿನಕಾಯಿಯನ್ನು ಈ ರೀತಿ ತುರಿದು ಬಿಟ್ಟೇನೆ ಹಾಕಿದ್ದೀನಿ. ನಿಮ್ಗೆ ಬೇಕಿದ್ದರೆ ಮಸಾಲೆಲ್ಲ ಹುರಿದು ಪೇಸ್ಟ್ ರೀತಿಯೂ ಕೂಡ ಮಾಡಿ ಹಾಕ್ಬೋದು. ತುಂಬ ಟೇಸ್ಟಾಗಿರ್ತದೆ. ಹಾಗೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಮತ್ತು ಆರೋಗ್ಯಕ್ಕೆಲ್ಲ ತುಂಬ ಒಳ್ಳೆಯದು. ಈ ರೀತಿಯ ಕಾಳುಗಳನ್ನೆಲ್ಲ ತಿಂತಾ ಇರಬೇಕು ಅಷ್ಟು ದಿನಕ್ಕೆ. ಇತ್ತೀಚಿನ ದಿನಗಳಲ್ಲಿ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದು ಸ್ವಲ್ಪ ಕಡಿಮೆ ಆಗ್ತಾ ಇದೆ. ಅದಕ್ಕೇನೆ ಕ್ಷಮೆ ಕೇಳ್ತೇನೆ ನಿಮ್ಮ ಹತ್ರ. ಮನೆ ಕಡೆ ಎಲ್ಲ ಸ್ವಲ್ಪ ಕೆಲಸಗಳಿರೋದ್ರಿಂದ ವ್ಲೋಗನ್ನೆಲ್ಲ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಹಾಗಾಗಿ ನನಗೆ ಸ್ವಲ್ಪ ಬಿಡುವಿದ್ರೂ ಕೂಡ ಅದರಲ್ಲಿ ಆಗುವಷ್ಟು ನಾನು ವ್ಲೋಗನ್ನೆಲ್ಲ ಮಾಡಿ ಒಂದಿಷ್ಟು ದಿನಗಳಿಂದ ಸ್ವಲ್ಪ ಸ್ವಲ್ಪನೇ ವೀಡಿಯೋಸ್ಗಳನ್ನೆಲ್ಲ ಮಾಡ್ತಾ ಇವತ್ತೊಂದು ವ್ಲೋಗ್ನ ಮಾಡಿ ಕಂಪ್ಲೀಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿನ ಸಂಜೆ ಟೈಮಲ್ಲಿ ಸುಮ್ಮನೆ ಒಂದು ಸ್ನ್ಯಾಕ್ಸ್ ರೀತಿಯಲ್ಲಿ ಶೇಂಗಾ ಚಿಕ್ಕಿ ಮಾಡುವ ಅಂತ ಶೇಂಗಾವನ್ನು ಹುರ್ಕೊಂಡಿದ್ದೀನಿ. ಇದನ್ನು ರೆಡಿಮೇಡ್ ಅಂದರೆ ಅಂಗಡಿಯಲ್ಲಿ ಸಿಗುವಂಥ ಸಪ್ರೇಟಾಗೇ ಕಾಳು ಸಿಗುತ್ತೆ. ಕೆ ಜಿಗೆ ನೂರೈವತ್ತು ನೂರ ಎಂಬತ್ತು ರೂಪಾಯಿ ಹೀಗೆ ಸಿಗುತ್ತೆ. ಅದನ್ನೇ ತಂದಿದ್ದೀವಿ. ಮತ್ತು ಈಗ ಸಿಪ್ಪೆ ಸಹಿತ ತಂದರೆ ಮನೆಯಲ್ಲಿ ಅದೊಂದು ಬಿಡಿಸೋದೊಂದು ಕೆಲಸ ಇರುತ್ತೆ. ಹಾಗಾಗಿ ಈ ಥರ ಬಿಡಿಸಿರುವಂಥ ಕಾಳುಗಳನ್ನ ತಂದರೆ ಟೆನ್ಷನೇ ಇರೋದಿಲ್ಲ, ಕೆಲಸ ಕೂಡ ಆರಾಮಾಗ್ತದೆ. ಮತ್ತು ದಪ್ಪ ದಪ್ಪ ಒಳ್ಳೆ ಚೆನ್ನಾಗಿರುವಂಥ ಕಾಳು ಸಿಗುತ್ತೆ. ಸೊ ನೋಡಿ, ಸಣ್ಣ ಹುರಿಯಲ್ಲಿನೇ ಚೆನ್ನಾಗಿ ಕಾಳನ್ನು ಹುರ್ಕೊ ಹುರ್ಕೊಡ್ಬೇಕು. ಮತ್ತು ಅದು ಕಾಳು ಮೇಲ್ಗಡೆ ಇರುವಂಥ ಸಿಪ್ಪೆ ಎಲ್ಲ ಬಿಡಬೇಕು. ಆ ರೀತಿಯಾಗಿ ಚೆನ್ನಾಗಿ ಗರಂ ಆಗಬೇಕು. ಆ ಥರ ಹುರ್ಕೊಂಡು ಈಗ ಸ್ವಲ್ಪ ಕೈಯಿಂದ ಈ ಥರ ಮಾಡಿ ಆ ಸಿಪ್ಪೆಯನ್ನೆಲ್ಲ ಆರಿಸ್ಕೊಂಡು ಈಗ ಬೆಲ್ಲ ಪಾಕ ಮಾಡ್ತಾ ಇದ್ದೀನಿ ನೋಡಿ. ನಾವು ತಗೊಂಡಿರೋದು ಇದು ನಮ್ಮ ಮನೆಯಲ್ಲೂ ಈ ಥರ ಬೆಲ್ಲ ನೋಡಿ. ಅದು ಸ್ವಲ್ಪ ಬಣ್ಣ ಈ ರೀತಿ ಕಪ್ಪಾಗ್ತದೆ ಫುಲ್ ಪಾಕ ಆದಮೇಲೆ. ಮತ್ತು ಫಸ್ಟ್ ಟೈಮ್ ಮಾಡ್ತಾ ಇರುವವರು ಪಕ್ ಈ ಥರ ಪಕ್ಕ ಅಲ್ಲ, ಸಾರಿ ಫ್ರೆಂಡ್ಸ್, ಪಾಕವನ್ನು ನೀರಿನೆಲ್ಲ ಹಾಕಬೇಕು. ಅದು ನೀರಲ್ಲಿ ಹಾಕಿದಾಗ ತಣ್ಣಾದವಾಗ ಟಕ್ ಅಂತ ಸೌಂಡ್ ಬರಬೇಕು ನೋಡಿ, ಆ ರೀತಿ ಆಗಬೇಕಿದು ನೋಡಿ. ಅದಾದ ನಂತರ ನಾವು ಈಗ ಬಿಡಿಸಿರುವಂಥ ಶೇಂಗಾ ಕಾಳನ್ನೆಲ್ಲ ಹಾಕಿ ತಿರ್ಸಿ, ಆಮೇಲೆ ಬಿಸಿ ಬಿಸಿ ಇರುವಾಗಲೇ ಈಗ ಒಂದು ಐದು ನಿಮಿಷದ ಒಳಗಡೆ ಇದು ಫುಲ್ ನಮಗೆ ಚಿಕ್ಕಿ ರೆಡಿಯಾಗಿ ಬಿಡ್ತದೆ. ಹಾಗಾಗಿ ಅರ್ಜೆಂಟಲ್ಲೇ ಹಾಕಿಬಿಡ್ಬೇಕಾಗ್ತದೆ ಪ್ಲೇಟಿಗೆ. ಒಂದು ತುಪ್ಪ ಅಥವಾ ಎಣ್ಣೆ ಈ ಥರದನ್ನು ಪ್ಲೇಟಿಗೆ ಹಚ್ಕೊಂಡು ಈ ರೀತಿ ಹಾಕಿಬಿಡ್ಬೇಕು ನೋಡಿ. ಬೇಗ ಅಂದರೆ ಬೇಗ ಗಟ್ಟಿಯಾಗಿ ಬಿಡ್ತದೆ. ಮತ್ತು ಪಾಕ ಕೂಡ ನಾವು ಜಾಸ್ತಿ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ಬೇಗ ಚಿಕ್ಕಿ ಆಗಿಬಿಡ್ತದೆ. ಮತ್ತು ಈ ರೀತಿ ಮಾಡ್ತಾ ಇರುವಾಗಲೇ ಫುಲ್ ಗಟ್ಟಿ ಆಗಿಬಿಡ್ತದೆ. ಹಾಗಾಗಿ ನಾವು ಸ್ವಲ್ಪ ಕ್ವಿಕ್ಕಾಗೇ ಮಾಡಬೇಕಾಗ್ತದೆ ಈ ರೆಸಿಪಿಯನ್ನು. ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಬಿಸಿ ಇರುವಾಗಲೇ ಇಮಿಡಿಯೇಟ್ ನಾವು ಈ ಈ ರೀತಿ ಪ್ಲೇಟಿಗೆ ಹಾಕಿದ ತಕ್ಷಣವೇ ಮತ್ತು ಚಾಕುವಿನಿಂದ ಈ ರೀತಿ ಮಾರ್ಕನ್ನು ಮಾಡಿಟ್ಕೊಂಡ್ಬಿಡಬೇಕು. ಆಮೇಲೆ ಅದು ಫುಲ್ ತಣ್ಣಾದ ಮೇಲೆ ಮಾಡಲಿಕ್ಕೆ ಹೋದರೆ ನಮಗೆ ಬೇಕಾದ ರೀತಿಯಾದಂಥ ಶೇಪ್ ಸಿಗೋದಿಲ್ಲ. ಹಾಗಾಗಿ ಮೊದಲೇ ಈ ರೀತಿ ಅಚ್ಚಾಗಿ ನಾವು ಗೆರೆಯನ್ನು ಹಾಕಿಟ್ಕೊಂಡ್ರೆ ಆಮೇಲೆ ಬಿಡಿಸ್ಲಿಕ್ಕೂ ಕೂಡ ಈಸಿಯಾಗಿರ್ತದೆ.